ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ Heggadahalli ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ ನಡೆದು ಅಧ್ಯಕ್ಷರಾಗಿ ಎಚ್ ಬಿ ರೇವಣ್ಣ ಹಾಗೂ ಉಪಾಧ್ಯಕ್ಷರಾಗಿ Basava shetty ಅವಿರೋಧ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಇದ್ದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ರಾಜೀನಾಮೆ ನೀಡಿದ್ದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಹನ್ನೆರಡು ಮಂದಿ ನಿರ್ದೇಶಕರಿರುವ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಮಂದಿ ನಿರ್ದೇಶಕರು ಹಾಜರಾಗಿದ್ದು, ಒಬ್ಬರು ಮಾತ್ರ ಗೈರು ಹಾಜರಾಗಿದ್ದರು. ಸಹಕಾರ ಇಲಾಖೆ ಅಭಿವೃದ್ಧಿ ಅಧಿಕಾರಿ ಸಿ ಪ್ರಸಾದ್ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ರು. ಅಧ್ಯಕ್ಷ ಸ್ಥಾನಕ್ಕೆ ಎಚ್ ಬಿ ರೇವಣ್ಣ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ Basava shetty ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೊಬ್ಬರು ನಾಮಪತ್ರ ಸಲ್ಲಿಸದೇ ಇದ್ದ ಕಾರಣ ಅವರನ್ನ ಅವಿರೋಧ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದ್ರು. ಬಳಿಕ ಸಹಕಾರ ಸಂಘದ ವತಿಯಿಂದ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರುಗಳಿಗೆ ಮಾಲಾರ್ಪಣೆ ಮಾಡಿ ಅಭಿನಂದಿಸಲಾಯಿತು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಆಗ್ತಾ ಇದ್ದಂತೆ ಅವರ ಬೆಂಬಲಿಗರು ಮತ್ತು ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಇದೇ ಸಂದರ್ಭ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಗ್ರಾಮದ ಮುಖಂಡರು ಹಾಗೂ ಅವರ ಹಿತೈಷಿಗಳು ಪೇಟ ತೋರಿಸಿ, ಶಾಲು ಹೊದಿಸಿ, ಮಾಲಾರ್ಪಣೆ ಮಾಡಿ ಅಭಿನಂದಿಸಿದ್ರು.
ನಿಂತ್ಕೊಂಡ್ರೆ ಸೈಡಿಂದ ಹಾಕ್ಸಿ.
ಅಲ್ಲಿ ಬುದ್ಧಿ
ಕೈ ಮಧ್ಯೆ ಹಾಕ್ಬೇಡಿ.
ಹಿಂಗೆ ಕ್ರಾಸ್ ಮಾಡಿ, ಹಿಂಗೆ ಹಿಂಗೆ ಮಾಡಿ.
ಏ ಉಲ್ಟಾ
ಸುಮ್ಮ ಮೇಲೆ ಹಂಗೆ
ಸರಿಗೆ ಹಾಕುವಾಗ
ನಿಧಾನಕ್ಕೆ ಮಾಡೋಣ. ಇವ್ರಿಗೆ ಹಾಕು ಮೊದಲು.
ಸುಮ್ಮನೆ ನೀನು
ಫಸ್ಟ್ ಇಷ್ಟು ಬನ್ನಿ.
ಬಳಿ ಬಿಡ.
ಅಲ್ಲಿ ಪ್ರಕಾಶಪುರ, ರಾಜೇಂದ್ರಪುರ ಅವ್ರ್ಗ.
ಸೈಡ್
ಅಲ್ಲಿ ಪ್ರಕಾಶಪುರ, ಜಯೇಂದ್ರಪುರ, ಇದು ಶಿವಶಂಕರ ಅವ್ರಿಗೆ ಹಾಕಿ.
ಕಲಿ ಬಲಿ.
ಪ್ರಕಾಶಪುರ, ಶಿವಶಂಕರ ಅವ್ರ್ಗ.
ಇದಕ್ಕೆ ಇದಕ್ಕೆ.
ಜಲ್ದಿ ಮಾಡ, ಜಲ್ದಿ ಮಾಡ ಅದಕ್ಕೆ.
ಈ ವೇಳೆ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾತನಾಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಹಿರಿಯ ನಿರ್ದೇಶಕರಾದ Chikkaranganayaka ಸೇರಿದಂತೆ ಎಲ್ಲ ನಿರ್ದೇಶಕರ ಮತ್ತು ಮುಖಂಡರ ಸಹಕಾರ ಹಾಗೂ ಬೆಂಬಲದೊಂದಿಗೆ ಆಯ್ಕೆಯಾಗಿದ್ದೇವೆ. ಇವರ ಸಹಕಾರದೊಂದಿಗೆ ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯ ಹಾಗೂ ಸವಲತ್ತುಗಳನ್ನು ರೈತರಿಗೆ ಕೊಡಿಸುವ ಮೂಲಕ ರೈತರ ಹಾಗೂ ಸಂಘದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿ, ಮತ್ತೊಮ್ಮೆ ನಮ್ಮ ಆಯ್ಕೆಗೆ ಸಹಕರಿಸಿದ ಎಲ್ಲ ನಿರ್ದೇಶಕರು ಹಾಗೂ ಗ್ರಾಮದ ಮುಖಂಡರುಗಳಿಗೆ ಅಭಿನಂದಿಸುವುದಾಗಿ ತಿಳಿಸಿದರು.
ಈ ದಿನ ನನಗೆ ಒಂದು ಸುವರ್ಣ ಅವಿಸ್ಮರಣೀಯವಾದಂಥ ದಿನವಾಗಿದ್ದು, ಈ ಈ ಸಂಘದ ಸಂಘದ ಅಧ್ಯಕ್ಷರಾಗಿ ಆಗಲು ಕಾರಣಕರ್ತರಾದಂಥ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಚಿಕ್ಕರಂಗನಾಯಕ್ ಸರ್ ಅವರ ಮಾರ್ಗದರ್ಶನ ಮುಖಂಡತ್ವದಲ್ಲಿ ಮತ್ತು ಉಳಿದ ಎಲ್ಲ ನಿರ್ದೇಶಕರುಗಳ ನಿರ್ದೇಶಕಿಯರುಗಳ ಮತ್ತು ಉಳಿದ ಎಲ್ಲ ನಮ್ಮ ನಿರ್ದೇಶಕರು, ಊರಿನ ಗ್ರಾಮಸ್ಥರು, ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮೊಬ್ಬಳ್ಳಿ, ಕೊಂಗಳ್ಳಿ, ಗಾಂಧಿ, ಜೇಬೂರು ಎಲ್ಲ ಗ್ರಾಮದ ಮುಖಂಡರುಗಳ ಸಹಕಾರದಿಂದ ನಾನು ಈ ಉಳಿದ ಅವಧಿಗೆ ಅಧ್ಯಕ್ಷನಾಗಲು ಸಹಕಾರ ಕೊಟ್ಟ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ, ಈ ಸೊಸೈಟಿಯನ್ನು ಇನ್ನು ಉಳಿದ ಅವಧಿಗೆ ನನ್ನ ಕೈಲಾದಂಥ ಸಹ ಇದು ಮಾಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಮ್ಮ ರೈತ ಬಾಂಧವರಿಗೆ ಹೆಚ್ಚಿನ ಮಟ್ಟದಲ್ಲಿ ಸಾಲ ಸೌಲಭ್ಯಗಳನ್ನು ಕೊಡಿಸಲು ಪ್ರಯತ್ನ ಮಾಡ್ತೀನಿ ಅಂತ, ಎಲ್ಲರ ಸಹಕಾರದಿಂದ ಮಾಡ್ತೀವಿ ಅಂತ, ಉಳಿದ ಅವಧಿಗೆ ಎಲ್ಲರ ಸಹಕಾರ ಇಂದು ಮುಂದುವರಿಬೇಕು ಅಂತ ಕೇಳ್ಕೊಳ್ತಾ, ಇನ್ನು ನಾನು ಹೆಚ್ಚಿನ ಚಿಕ್ಕರಂಗನಾಯಕ್ ಸರ್ ಅವರಿಗೆ ನಾನು ಆಭಾರಿಯಾಗಿದ್ದು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಎಂದು ಈ ಮೂಲಕ ತಮ್ಮಲ್ಲಿ.
ಉಪಾಧ್ಯಕ್ಷ ಉಪಾಧ್ಯಕ್ಷರು ಮಾತಾಡ್ತಾರೆ. ನಮ್ಮ ಉತ್ಪಾದನೆ ನಮಗೆಲ್ಲ ನಮಗೆ ಮರ್ಯಾದೆ ಕೊಟ್ಟು ನಮ್ಮ ಚಿಕ್ಕರಂಗನಾಯಕರು ನಮ್ಮ ಹಿಂದೂ ಜನ ಅಂತ ನಮಗೊಂದು ಸ್ಥಾನ ಕೊಟ್ಟು ಇವರಿಂದ ನಾವು ಒಂದು ಒಳ್ಳೇದಾಗದ.
ಇರ್ರಿ.
ನಮಗೆ ಡೈರೆಕ್ಟರ್ಗಳು ಎಲ್ಲ ನಮ್ಮ ಜನಾಂಗದ ಯಜಮಾನರುಗಳು, ನಮ್ಮ ಮೆಂಬರ್ಗಳು ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಸಂಘದ ಹಿರಿಯ ನಿರ್ದೇಶಕ ಚಿಕ್ಕರಂಗನಾಯಕ ಮಾತನಾಡಿ, ಕಳೆದ ಐದು ವರ್ಷದ ಅವಧಿಯಲ್ಲಿ ಸಾಮಾಜಿಕ ನ್ಯಾಯದ ಪ್ರಕಾರ ಎಲ್ಲ ಸಮಾಜದವರಿಗೂ ಅಧಿಕಾರ ಹಂಚಿಕೆ ಮಾಡಿ ನಮ್ಮ ಕೈಲಾದ ಸಹಕಾರ ಮಾಡಿಕೊಂಡು ಬಂದಿದ್ದೇವೆ. ಇವರು ಸಹಕಾರ ಸಂಘವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲಿ ಅಂತ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಇವತ್ತು ನಮ್ಮ Heggadahalli ಕೃಷಿ ಪತ್ತಿನ ಸಹಕಾರ ಸಂಘದ ನೂತನವಾಗಿ ಅಧ್ಯಕ್ಷರಾಗಿ ರೇವಣ್ಣವರು, ಉಪಾಧ್ಯಕ್ಷರಾಗಿ ನಮ್ಮ ಬಸವ ಶೆಟ್ಟರು ಆಯ್ಕೆಯಾದ ಇವರೆಲ್ಲರೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ನಿರ್ದೇಶಕರ ಪರವಾಗಿ ಅಭಿನಂದನೆಗಳ ಸಲ್ಲಿಸುತ್ತೇನೆ.
Basava Shetty.
ಈಗಾಗಲೇ ಅವಧಿಗಳ ಪ್ರಕಾರ ಎಲ್ಲ ಜನಾಂಗಕ್ಕೂ ಸಾಮಾಜಿಕ ನ್ಯಾಯದ ಪ್ರಕಾರ ಎಲ್ಲರೂ ಕೂಡ ನಮ್ಮ ಕೈಲಾದ ಸಹಾಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಸಹಕಾರದಿಂದ. ಅದೇ ರೀತಿ ಇವರು ಕೂಡ ಸಹಕಾರ ಸಂಘದ ಅಭಿವೃದ್ಧಿಗೋಸ್ಕರ ದುಡಿಲಿ, ಉಪಕಾರ ಮಾಡೋಕ್ಕಾಗದಿರೋ ಯಾರಿಗೂ ಅಪಕಾರ ಮಾಡ್ದೇ ಎಲ್ಲ ಸಹಕಾರವನ್ನು ತೆಗೆದುಕೊಂಡು ಸಂಘನ ಉನ್ನತ ಲಾಭದಾಯಕ ಮಾಡಿ ರೈತರಿಗೆ ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಹಿಸಿದ್ರು. ಈ ಸಂದರ್ಭ ಗ್ರಾಮದ ಮುಖಂಡ ದೊಡ್ಡಂಕ ಶೆಟ್ಟಿ ಮಾತನಾಡಿ, ನಮ್ಮ ಸಮಾಜದ ಬಸವ ಶೆಟ್ಟಿಯವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಹತ್ತು ಗ್ರಾಮದ ಮುಖಂಡರ ಜೊತೆ ಮಾತನಾಡಿ ಆಯ್ಕೆಗೆ ಸಹಕರಿಸಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಹಿರಿಯ ನಿರ್ದೇಶಕ ಚಿಕ್ಕರಂಗನಾಯಕ ಹಾಗೂ ಹತ್ತು ಗ್ರಾಮದ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ಬನ್ನಿ ಮುಂಚೆ.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಚಿಕ್ಕರಂಗ ನಾಯಕರು ಐದು ವರ್ಷದಲ್ಲಿ ಸಹಕಾರ ಬ್ಯಾಂಕ್ನಿಂದ ಮೂರು ಜನನ ಆಯ್ಕೆ ಮಾಡಿದ್ರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರೋದ್ರಿಂದ ಈ ಸತಿ ಹತ್ತು ಊರಿನಿಂದ ಹತ್ತು ಊರು ಜನ ಸಹಕಾರ ರೈತ ಬಾಂಧವರು ಇದ್ದಾರೆ. ನಮ್ಮ ಸಹಕಾರ ಬ್ಯಾಂಕ್ ಹತ್ತು ಊರಿನವರು ಕ್ಷಮೆ ಕೇಳಿ ನಮ್ಗೆ ಬೇಕೇ ಬೇಕು ಉಪಾಧ್ಯಕ್ಷರು ಅಂದಕ್ಕೆ ನಾಯಕರು ಉಪಾರ್ ಜನಾಂಗಕ್ಕೆ ಕೊಟ್ಟು ಕೊಟ್ಬಿಡಿ ಅಂತಂತ ಆಯ್ಕೆ ಮಾಡಿರೋದ್ರಿಂದ ನಮ್ಗೆ ಭಾಳ ಸಂತೋಷ ಆಗಿ ಉಪಾಧ್ಯಕ್ಷರಾಗಿ ರೇವಣ್ಣವರು ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ನಮ್ಗೆ ಮಾಡಿರೋದ್ರಿಂದ ಭಾಳ ಸಂತೋಷವಾಗಿ ಹೆಮ್ಮೆ ಪಟ್ಟಿದ್ದೀನಿ. ಹತ್ತೂರು ಜನ ರೈತ ಬಾಂಧವರಿಗೆ ನನ್ನ ಅನಂತರ ವಂದನೆಗಳು.
ಈ ಸಂದರ್ಭ ಸಂಘದ ಕಾರ್ಯನಿರ್ವಾಹಕ ಅಧಿಕಾರಿ ರವಿ, ಮಾಜಿ ಅಧ್ಯಕ್ಷ ಪ್ರಕಾಶ್, ನಿರ್ದೇಶಕರುಗಳಾದ ಶಿವಬಸಪ್ಪ, ಮಲ್ಲೇಶ್, ಶಿವಕುಮಾರ್, ಕಮಲಮ್ಮ, ಮಹಾದೇವಸ್ವಾಮಿ, ವೆಂಕಟೇಶ್ ಸೇರಿದಂತೆ ಮುಖಂಡರುಗಳಾದ ಸೋಮಣ್ಣ, ರಾಜು, ಪರ್ಶಿವು, ಪ್ರಕಾಶ್, ಆನಂದ್, ಬಸವಣ್ಣ, ಶಿವು ಹಾಗೂ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು.